ಆ ವ್ಯಕ್ತಿಗಳ ಹತ್ರ ಬೆರ್ತಾಗಲೇ ಅವ್ರೇನಂತ ಗೊತ್ತಾಗೋದು.
ಹೌದು. ಹ್ಮ್
ಅವತ್ತು ಸ್ಟಾರ್ಟ್ ಆಗಿದ್ದು ನಮ್ದು ಚಿಕ್ಕ ಬರೋದು ಇವತ್ತಿನವರೆಗೂ ಮೇಡಮ್.
ಹ್ಮ್
ಅದ್ರಲ್ಲಂತೂ ಈ 6-7 ಮಂತ್ಸ್ ಎಲ್ಲ ಇನ್ನೂ ತೀರಾ ಹತ್ರ ಇದೆ.
ಹ್ಮ್
ಯಾಕಂದ್ರೆ ಒಂದು ಸಿಚುವೇಶನ್ ಆಗಿದ್ದು ನಮ್ದು ಅಣ್ಣನ ವಿಚಾರದಂತ ಪಾಪ ಅವ್ರಿಗೆ ಯಾವ ಮಟ್ಟಕ್ಕೆ ಅವ್ರು ಫ್ರಸ್ಟ್ರೇಷನ್ ಆಗ್ಬಿಟ್ಟಿದ್ರು ಅಂದ್ರೆ ಪಾಪ ಅವ್ರಿಗೆ ಬರ ಆಪರ್ಚುನಿಟಿ ಇದೆ, ಬಟ್ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನೋಡೋ ಆಪರ್ಚುನಿಟಿ ಇದೆ, ಅವ್ರಿಗೆ ನೋಡಕ್ ಆಗ್ತಿಲ್ಲ. ಸೊ ಅವ್ರಿಗೆ ಅದೊಂಥರ ಮಾನಸಿಕವಾಗಿ ಸಿಕ್ಕಾಬಿಟ್ಟು ಅವ್ರಿಗೆ ಇದಾಗ್ಬಿಟ್ಟಿತ್ತು ಪಾಪ. ಪ್ರತಿ ದಿನ ಮೇಡಮ್ ನಾನು ಹೇಳ್ತೀನಿ, ನಾನು ಓಪನ್ ಆಗಿ ಇವತ್ತು ಮಾತ್ರ ಹೇಳ್ತೀನಿ, ಯಾರೊಬ್ರು ನನಗೆ ಫೋನ್ ಮಾಡಲಿಲ್ಲ ಈ ಸಿಚುವೇಶನ್ ಅಲ್ಲಿ ಇದ್ದಾಗ.
ಹ್ಮ್ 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 ಹ್ಮ್.
ನನಗೊಬ್ಬರೇ ಒಂದೊಂದೊಂದು ಫೋನ್ ಮಾಡ್ತಾ ಇದ್ರು ಅಂದ್ರೆ ಚಿಕ್ಕೊಬ್ರು ಒಬ್ಬರೇ. ಒಂದ್ ದಿವಸ ಬಿಟ್ಟು ಒಂದ್ ದಿವಸ, ಬ್ರೋ ಆರಾಮಾಗೋರ, ಹುಷಾರಾಗೋರ, ಹೆಂಗವ್ರೆ, ಏನ್ ಮಾಡ್ತಾರೆ, ಪ್ರತಿಯೊಂದು. ಆ ಮನುಷ್ಯಂಗೆ ಅದು ಅವಶ್ಯಕತೆ ಇರ್ಲಿಲ್ವಲ್ಲ, ಬಟ್ ಸ್ಟಿಲ್ ಏನಕ್ಕೆ ಮಾಡಿದ್ರು ಹೇಳಿ?
ಹೌದು
ಬಟ್ ಅವರ ಇವಾಗ ಜನ ಹೇಳ್ತಾರೆ, ಓ ನಾನೊಬ್ನೇ, ಹಿಂದೆಗಡೆ ಇವ್ರು ಇದ್ರು, ಇವರು ಇದ್ರು ಪಾಪ, ಬಟ್ ಅಲ್ಲಿ ಬರೋ ಪರಿಸ್ಥಿತಿ ಅವ್ರದ್ದು ಇರ್ಲಿಲ್ಲ ಅಷ್ಟೇ.
ಹೌದು ಹೌದು.
ಅಲ್ಲಿ ಲೀಗಲ್ ಇದ್ರ ಪ್ರಕಾರ ಅವ್ರು ಬರಂಗ್ ಇರ್ಲಿಲ್ಲ, ಅದಕ್ಕೋಸ್ಕರ. ಬಟ್ ಪ್ರತಿ ನಿತ್ಯ ಮೇಡಮ್, ಪ್ರತಿ ಅದು ಯಾವಾಗ ಅದೊಂದು ಚೂರು ಹಿಂಗ್ ತಣ್ಣಗಾಯ್ತೋ ಫಸ್ಟ್ ಫೋನ್ ಮಾಡಿದ್ರು, ಕರ್ಕೊಂಡು ಹೋಗ್ಬಿಡ ನಡಿ, ನೋಡಕ್ ನಾನು ನೋಡ್ಬೇಕಾಗ್ತದೆ, ನೋಡಂಗಾಗ್ತದೆ, ನೋಡಂಗಾಗ್ತೈತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವತ್ತು ಆ 6-7 ಮಂತ್ಸ್ ಇದೆಯಲ್ಲ, ಅದೊಂದು ಸಿಕ್ಕಾಪಟ್ಟೆ ನಾನು ಅವತ್ತು ಅರ್ಥ ಮಾಡ್ಕೊಂಡೆ, ಇಂಥವ್ರು ಒಬ್ರು ಸ್ನೇಹಿತರು ಇರ್ಬೇಕು ಪಾಪ, ಅವ್ರಿಗೆ ಬರಕ್ ಆಗ್ತಿಲ್ಲ, ಬಟ್ ಆದ್ರೂ ಕುತ್ಕೊಂಡು ವಿಚಾರಿಸ್ತಾರಲ್ಲ ಹೆಂಗವ್ರು ಏನು ಅವ್ರದೇ ಸಾವಿರ.
ಹೌದು.